Ajjiya totadalli ondu dina. Ajjiya totadalli ondu dina. 4ನೇ ತರಗತಿ ಕನ್ನಡ 5ನೇ ಪಾಠ ಪ್ರಶ್ನೋತ್ತರಗಳನ್ನು ನೋಡೋಣ. Ajjiya totadalli ondu dina ಪ್ರಶ್ನೋತ್ತರಗಳು. ಅಭ್ಯಾಸ: ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಮಕ್ಕಳು ಎಲ್ಲಿಗೆ ಹೊರ ಸಂಚಾರ ಹೊರಟರು? ಉತ್ತರ, ಮಕ್ಕಳು ಕಿಶೋರ್ನ ಅಜ್ಜಿಯ ತೋಟಕ್ಕೆ ಹೊರ ಸಂಚಾರ ಹೊರಟರು. ಎರಡನೇದು, ಸಾಮಾನ್ಯವಾಗಿ ಹೊಲವನ್ನು ಯಾವುದರಿಂದ ಉಳುತ್ತಾರೆ? ಉತ್ತರ, ಸಾಮಾನ್ಯವಾಗಿ ಹೊಲವನ್ನು ಎತ್ತು, ನೇಗಿಲು, ನೊಗ, ಕೋಣಗಳನ್ನು ಬಳಸಿ ಉಳುತ್ತಾರೆ. ಎರೆಗೊಬ್ಬರವನ್ನು ಯಾವುದರಿಂದ ತಯಾರಿಸುತ್ತಾರೆ? ಎರೆಗೊಬ್ಬರವನ್ನು ಎರೆಹುಳದ ಸಹಾಯದಿಂದ ತಯಾರಿಸುತ್ತಾರೆ. 4, ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು? ಉತ್ತರ, ತೋಟದಲ್ಲಿ ಹೆಚ್ಚಾಗಿ ಸಾವಯವ ಗೊಬ್ಬರವನ್ನು ಬಳಸುತ್ತಿದ್ದರು. 5, ಶೀಲಾ ಅಜ್ಜಿಯ ಮನೆಯ ಅಂಗಳದಲ್ಲಿ ಯಾವ ಯಂತ್ರವನ್ನು ನೋಡಿದಳು? ಉತ್ತರ, ಶೀಲಾ ಅಜ್ಜಿಯ ಮನೆಯ ಅಂಗಳದಲ್ಲಿ ಗದ್ದೆ ಉಳುವ ಯಂತ್ರವನ್ನು ನೋಡಿದಳು. ಆ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 1, ಅಜ್ಜಿಯ ತೋಟದಲ್ಲಿ ಯಾವ ಯಾವ ಗಿಡಗಳಿದ್ದವು? ಅಜ್ಜಿಯ ತೋಟದಲ್ಲಿ ಬಾಳೆ, ಅಡಿಕೆ, ತೆಂಗು, ಕಾಳು ಮೆಣಸು, ಕಾಫಿ ಮತ್ತು ಏಲಕ್ಕಿ ಗಿಡಗಳಿದ್ದವು. 2, ಉಳುಮೆಯ ಬಗ್ಗೆ ಗುರುಗಳು ನೀಡಿದ ವಿವರಣೆ ಏನು? ಉತ್ತರ, ಹಿಂದೆ ನೇಗಿಲು, ನೊಗ ಮತ್ತು ಎತ್ತು, ಕೋಣ ಬಳಸಿ ಹೊಲ ಉಳುತ್ತಿದ್ದರು. ಆದರೆ ಈಗ ಹೊಸ ಸಾಧನಗಳನ್ನು ಬಳಸಿ ಹೊಲ ಉಳುತ್ತಾರೆ ಎಂದು ಗುರುಗಳು ಉಳುಮೆಯ ಬಗ್ಗೆ ವಿವರಣೆ ನೀಡಿದರು.
ಇಂಗು ಗುಂಡಿಯ ಪ್ರಯೋಜನಗಳೇನು? ಉತ್ತರ: ಇಂಗು ಗುಂಡಿಯ ಮೂಲಕ ಮಳೆಯ ನೀರನ್ನು ಇಂಗಿಸಿದ ಭೂಮಿಯಲ್ಲಿ ಅಂತರ್ಜಲ ಹೆಚ್ಚುತ್ತದೆ ಮತ್ತು ಬಾವಿಯಲ್ಲಿ ಎಂದಿಗೂ ನೀರು ಕಡಿಮೆಯಾಗುವುದಿಲ್ಲ. ಈ ವಾಕ್ಯದಲ್ಲಿ ಬಿಟ್ಟಿರುವ ಸ್ಥಳಕ್ಕೆ ಸರಿಯಾದ ಪದ ತುಂಬಿರಿ. 1. ಕಿಶೋರ್ನ ಅಜ್ಜಿಯ ಮನೆ ಬೆಟ್ಟದ ತಪ್ಪಲಿನಲ್ಲಿದೆ. 2. ಮನೆಯ ಹಿಂದಿನ ಗುಡ್ಡದಲ್ಲಿ ಗೇರು ತೋಟಗಳಿವೆ. 3. ಮಳೆಯ ನೀರನ್ನು ಇಂಗುಗುಂಡಿಗಳ ಮೂಲಕ ಇಂಗಿಸುತ್ತೇವೆ. 4. ಅಜ್ಜಿ ಎಲ್ಲರಿಗೂ ಗೋಡಂಬಿ ಹಂಚಿದರು. ಈ ಹೊಂದಿಸಿ ಬರೆಯಿರಿ. ಒಂದನೇದು ಎರೆಹುಳ, ಕೊಕ್ಕೋ, ತೆನೆ, ಮಳೆಕೊಯ್ಲು, ಹಟ್ಟಿ ಗೊಬ್ಬರ ಅಂತ ಇಲ್ಲಿ ಒಂದು ಅದಲ್ಲಿದೆ. ಆದಲ್ಲಿ ಹೀರೆಕಾಯಿ, ಭತ್ತ, ಚಾಕ್ಲೇಟು, ರೈತನ ಮಿತ್ರ, ಅಂತರ್ಜಲ, ಸಾವಯವ ಗೊಬ್ಬರ ಅಂತ ಇದೆ. ಇದಕ್ಕೆ ಹೊಂದಿಸಬೇಕು. ಎರೆಹುಳಕ್ಕೆ ಸರಿಯಾದಂಥ ಉತ್ತರ ರೈತನ ಮಿತ್ರ, ಇಲ್ಲಿ ಬರಿಬೇಕು ಅದನ್ನು. ಕೋಕೋ ಇದಕ್ಕೆ ಸರಿಯಾದ ಉತ್ತರ ಇದು ಚಾಕ್ಲೇಟ್, ಇದನ್ನು ಇಲ್ಲಿ ಬರಿಬೇಕು. ತೆನೆ ಇದಕ್ಕೆ ಸರಿಯಾದ ಉತ್ತರ ಭತ್ತ, ಇದನ್ನು ಇಲ್ಲಿ ಬರಿಬೇಕು. ಮಳೆ ಕೊಯ್ಲು ಇದರ ಸರಿಯಾದ ಉತ್ತರ ಅಂತರ್ಜಲ, ಇದನ್ನು ಇಲ್ಲಿ ಬರಿಬೇಕು. ಹಟ್ಟಿ ಗೊಬ್ಬರ ಇದಕ್ಕೆ ಸರಿಯಾದ ಉತ್ತರ ಸಾವಯವ ಗೊಬ್ಬರ, ಇದನ್ನು ಈ ರೀತಿಯಾಗಿ ಬರೀರಿ. ಕೊಟ್ಟಿರುವ ಭಾಷಾ ಚಟುವಟಿಕೆ ನೋಡೋಣ ಈಗ. ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಒಂದನೇದು ಕಿರುಚು, ಇದನ್ನು ಸ್ವಂತ ವಾಕ್ಯದಲ್ಲಿ ಮಾಡಬೇಕು. ನನ್ನ ಮೈಮೇಲೆ ಜಿರಳೆ ಬಿದ್ದದಕ್ಕೆ ಕಿರುಚಿದೆನು. ಎರಡನೇದು ಹೊರ ಸಂಚಾರ, ಇದನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗ ಮಾಡಿರಿ. ನಾನು ಗುರುಗಳೊಂದಿಗೆ ಹೊರ ಸಂಚಾರಕ್ಕೆ ಹೋದೆನು. ಆರೈಕೆ, ತಂದೆ ತಾಯಿಗಳು ಮಕ್ಕಳನ್ನು ಆರೈಕೆ ಮಾಡುತ್ತಾರೆ. ನಾಲ್ಕನೇದು ಹುಲುಸಾಗಿ ಅಂತಿದೆ, ಇದನ್ನು ಸ್ವಂತ ವಾಕ್ಯದಲ್ಲಿ ಮಾಡ್ರಿ. ನಮ್ಮ ತೋಟದಲ್ಲಿ ಶೇಂಗಾ ಬೆಳೆ ಹುಲುಸಾಗಿ ಬೆಳೆದಿದೆ. ಇದನ್ನು ಯಾವುದೇ ಬೆಳೆಗೆ ಹೋಲಿಸಬಹುದು. ಇಲ್ಲಿ ನಾನು ಶೇಂಗಾ ಬೆಳೆಗೆ ಹೋಲಿಸಿದ್ದೇನೆ. ಗುಂಪಿಗೆ ಸೇರಿದ ಪದ ಆರಿಸಿ ಬರೀರಿ ಅಂತ ಇದೆ ಇಲ್ಲಿ. ಇಲ್ಲಿ ಒಂದನೇದು ತೆಂಗು, ಅಡಿಕೆ, ಬಾಳೆ, ಭತ್ತ. ಇದರಲ್ಲಿ ತೆಂಗು, ಅಡಿಕೆ, ಬಾಳೆ ಒಂದೇ ಜಾತಿ ಸೇರಿದಂಥವು. ಇವು ಭತ್ತ, ಇದನ್ನು ತೆಗಿಬೇಕಾಗುತ್ತೆ. ಮೊಲ, ಹಂದಿ, ಮುಂಗುಸೆ, ಚಿಟ್ಟೆ ಅಂತ ಇದೆ. ಇವೆಲ್ಲ ಪ್ರಾಣಿಗಳು, ಇದೊಂದು ಮಾತ್ರ ಕೀಟ, ಹಂಗಾಗಿ ಕೀಟವನ್ನು ಚಿಟ್ಟೆಯನ್ನು ತೆಗಿಬೇಕು. ಸೀಬೆಕಾಯಿ, ಸಪೋಟ, ಅನಾನಸು, ಕೋಕೋ ಇವೆಲ್ಲ ಹಣ್ಣುಗಳು. ಇದು ಕೋಕೋ ಮಾತ್ರ, ಇದೊಂದು ಚಾಕ್ಲೇಟ್, ಹಂಗೋಸ್ಕರ ಇದು ಕೋಕೋ ತೆಗಿಬೇಕು ಇದರಲ್ಲಿ. ಇದು ಈ ಗುಂಪಿಗೆ ಸೇರಿಲ್ಲ.
ಇಲ್ಲಿ ನೋಡ್ರಿ, ಈ ಕೆಳಗಿನವುಗಳನ್ನು ಕೂಡಿಸಿ ಬರೆಯಿರಿ ಅಂತಿದೆ. ಉದಾಹರಣೆ 1 ಪ್ಲಸ್ ಆದ ಒಂದಾದ ಅಂತ ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಇದೇ ರೀತಿ ಇಲ್ಲಿ ಬರೀಬೇಕು ನೀವೆಲ್ಲ ಮಕ್ಕಳೇ. ಇಲ್ಲಿ ಪ್ಲಸ್ 1 ಇಲ್ಲೊಂದು, ಹೇರಳ ಪ್ಲಸ್ ಆಗಿ ಹೇರಳವಾಗಿ, ಹದ ಪ್ಲಸ್ ಆಗಿತ್ತು ಹದವಾಗಿತ್ತು. ಈ ರೀತಿಯಾಗಿ ನೀವು ಕೂಡಿಸಿ ಬರೆಯಿರಿ. ಇಲ್ಲಿ ಬಳಕೆ ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ. ಕೆಳಗಿನ ಮನೆಗಳಿಂದ ಅಕ್ಷರಗಳನ್ನು ಆರಿಸಿ ನೀರಿನ ಮೂಲಗಳನ್ನು ಕಂಡು ಹಿಡಿಯಿರಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೊಳ ಇದೆ, ಕೊಳ ಅಂತ ನಾವು ಇಲ್ಲಿ ಬರೀಬೇಕು. ಇಲ್ಲಿ ಮತ್ತೆ ಕೊಳವೆ ಬಾವಿ ಅಂತಿದೆ. ಇಲ್ಲಿ ಕೊಳವೆ ಬಾವಿ ನೀರಿನ ಮೂಲ, ಇದನ್ನು ಬರೀರಿ. ಆಮೇಲೆ ಮತ್ತೆ ಬರೇ ಬಾವಿ ಅಂತಿದೆ, ಇದನ್ನು ಕೂಡ ನಾವು ಇಲ್ಲಿ ಬಾವಿ ಮಾಡ್ಬೋದು. ಇಲ್ಲಿ ಹೊಳೆ ಅಂತ ಇದೆ, ಇಲ್ಲಿ ಹೊಳೆಯನ್ನು ಈ ರೀತಿಯಾಗಿ ನಾವು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ತೊರೆ ಅಂತ ಇದೆ, ಇಲ್ಲಿ ತೊರೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಸಮುದ್ರ ಅಂತ ಇದೆ, ಇಲ್ಲಿ ಸಮುದ್ರವನ್ನು ಆರಿಸ್ರಿ. ಇಲ್ಲಿ ಹಳ್ಳ ಇದೆ, ಹಳ್ಳವನ್ನು ಆರಿಸಿ ಬರೆಯಿರಿ. ಇಲ್ಲಿ ಸರೋವರ ಇದೆ, ಸರೋವರವನ್ನು ಆಯ್ಕೆ ಮಾಡಿರಿ. ಇಲ್ಲಿ ಸಾಗರ ಇದೆ, ಸಾಗರವನ್ನು ಆಯ್ಕೆ ಮಾಡಿರಿ. ಇಲ್ಲಿ ಕಡಲು ಇದೆ, ಕಡಲನ್ನು ಆಯ್ಕೆ ಮಾಡಿರಿ. ಮತ್ತೇನು ಉಳಿದಿದೆ ನೋಡಿ ಮಕ್ಕಳೇ, ಇಲ್ಲಿ ಮತ್ತೇನು ಉಳಿದಿದೆ, ಇಲ್ಲಿ ಕೆರೆ ಇದೆ, ಇಲ್ಲಿ ಕೆರೆ ಇದೆ ನೋಡಿ, ಇದು ಕೂಡ ನೀರಿನ ಮೂಲ ಕೆರೆ, ಇದನ್ನು ಆಯ್ಕೆ ಮಾಡಿರಿ. ಇಲ್ಲಿ ನೀರಿನ ಮೂಲ, ಇಲ್ಲಿ ನದಿ ಇದೆ ನೋಡ್ರಿ, ನದಿ, ಇದನ್ನು ಕೂಡ ಆಯ್ಕೆ ಮಾಡಿ ಇಲ್ಲಿ ಬರೆಯಿರಿ. ಇಲ್ಲಿ ಕೊನೆಯದಾಗಿ ಮಳೆ ಅಂತ ಇದೆ ನೋಡಿ, ಇದು ಕೂಡ ನೀರಿನ ಮೂಲನೇ ಇದು. ಮಳೆ ಬಂದರೆ ಮಾತ್ರ ನೀರು ಬರೋಕ್ಕೆ ಸಾಧ್ಯ, ಇದನ್ನು ಕೂಡ ನಾವು ಬರಿಬೋದು. ಈ ರೀತಿಯಾಗಿ ಇವುಗಳನ್ನು ಬರೆಯಿರಿ. ಇಲ್ಲಿರ್ತಕ್ಕಂಥವುಗಳನ್ನು ನಾನು ಇಲ್ಲಿ ಕೆಳಗಡೆ ಬರ್ದಿದ್ದೀನಿ, ಇವನ್ನೆಲ್ಲ ನೋಡಿಕೊಂಡು ಬರೆಯಿರಿ.
ನಿಮ್ಮ ಶಾಲಾ ಕೈತೋಟದಲ್ಲಿ ಏನೇನು ಬೆಳೆಯಬೇಕು, ಹೇಗೆ ಬೆಳೆಸಬೇಕು ಎಂದು ತರಗತಿಯಲ್ಲಿ ಚರ್ಚಿಸಿ ನಿಮ್ಮ ತೀರ್ಮಾನವನ್ನು ಕೆಳಗೆ ಬರೆಯಿರಿ ಅಂತ ಇದೆ ಇಲ್ಲಿ. ಇದನ್ನು ಈ ರೀತಿಯ ಉತ್ತರ ಬರೆಯಿರಿ. ನಮ್ಮ ಶಾಲಾ ಕೈತೋಟದಲ್ಲಿ ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು, ತರಕಾರಿ, ಸೊಪ್ಪು ಬೆಳೆಯಬೇಕು. ಮೊದಲು ಶಾಲಾ ಕೈತೋಟದ ಜಾಗವನ್ನು ಸ್ವಚ್ಛಗೊಳಿಸಿ ನೆಲವನ್ನು ಹದಗೊಳಿಸಬೇಕು. ನಂತರ ಗಿಡಗಳನ್ನು ಬೆಳೆಸಿ ಪ್ರತಿನಿತ್ಯ ನೀರನ್ನು ಹಾಕಬೇಕು. ಆಗಾಗ ಸಾವಯವ ಗೊಬ್ಬರವನ್ನು ಹಾಕಬೇಕು. ಶಾಲಾ ಕೈತೋಟದ ಜವಾಬ್ದಾರಿಯನ್ನು ಶಿಕ್ಷಕರ ಜೊತೆ ಮಕ್ಕಳಿಗೂ ವಹಿಸಬೇಕು. ಇಲ್ಲಿ ನೋಡ್ರಿ, ನಿಮ್ಮ ಶಾಲೆಯಲ್ಲಿ ರೈತನೊಬ್ಬನನ್ನು ಸನ್ಮಾನಿಸುವ ಸಮಾರಂಭದ ಮುಖ್ಯ ಅತಿಥಿಯಾಗಿ ನೀನು ಮಾಡುವ ಭಾಷಣವನ್ನು ಇಲ್ಲಿ ಬರೆ. ಅನಂತರ ತರಗತಿಯಲ್ಲಿ ಶಿಕ್ಷಕರೆದುರು ಭಾಷಣ ಮಾಡುವಂತಿದೆ. ಈ ರೀತಿಯಾಗಿ ನೀವು ಭಾಷಣ ಮಾಡಬಹುದು. ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯ ವ್ಯಕ್ತಿಗಳೇ ಹಾಗೂ ಅತಿಥಿಗಳೇ, ತಮಗೆಲ್ಲರಿಗೂ ನನ್ನ ವಂದನೆಗಳು. ರೈತರು ಈ ದೇಶದ ಬೆನ್ನೆಲುಬು. ದೇಶದ ಅಭಿವೃದ್ಧಿಗೆ ರೈತರ ಪಾತ್ರ ಅತಿ ಅವಶ್ಯವಾಗಿದೆ. ರೈತರ ಶ್ರಮದಿಂದ ನಾವೆಲ್ಲ ಒಳ್ಳೆಯ ಆಹಾರ ಸೇವಿಸುತ್ತಿದ್ದೇವೆ. ರೈತರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಸರಿಯಾದ ಸಮಯಕ್ಕೆ ಸಿಗಬೇಕು. ರೈತರು ಬೆಳೆದ ಬೆಳೆಗಳಿಗೆ ಒಳ್ಳೆಯ ಬೆಲೆ ಸಿಗಬೇಕು. ರೈತರು ಉಳಿಯಬೇಕು. ಜೈ ಜವಾನ್ ಜೈ ಕಿಸಾನ್. ಈ ರೀತಿಯಾಗಿ ನೀವು ಭಾಷಣವನ್ನು ಮಾಡಬಹುದು. ಗೆಳೆಯರೊಂದಿಗೆ ಚರ್ಚಿಸಿ ಉತ್ತರಿಸಿರಿ. ನಿನ್ನ ಶಾಲೆಗೆ ಜಮೀನು ಕೊಟ್ಟರೆ ನೀನೇನು ಮಾಡುವೆ ಅಂತ ಇದೆ. ನನ್ನ ಶಾಲೆಗೆ ಜಮೀನು ಕೊಟ್ಟರೆ ಶಾಲೆಯ ಸುತ್ತಲೂ ಗಿಡ ಮರಗಳನ್ನು ಬೆಳೆಸುತ್ತೇನೆ. ಮಕ್ಕಳಿಗೆ ಆಟದ ಮೈದಾನವನ್ನು ಮಾಡುತ್ತೇನೆ. ಗ್ರಂಥಾಲಯವನ್ನು ನಿರ್ಮಿಸುತ್ತೇನೆ. ಕಾರ್ಯಕ್ರಮಗಳು ನಡೆಯಲು ವೇದಿಕೆಯ ಜೊತೆ ಕಟ್ಟಡ ಸಮೇತ ನಿರ್ಮಿಸುತ್ತೇನೆ ಅಂತ ನೀವು ಚರ್ಚೆ ಮಾಡಿ ಬರೀಬಹುದು. ಇಲ್ಲಿ ನೋಡ್ರಿ, ರೈತರು ಕೈ ಕೆಸರಾಗುತ್ತದೆ ಎಂದು ಸುಮ್ಮನೆ ಕುಳಿತರೆ ಏನಾಗಬಹುದು? ಇದಕ್ಕೆ ಉತ್ತರ ನೋಡ್ರಿ, ರೈತರು ಕೈ ಕೆಸರಾಗುತ್ತೆ ಎಂದು ಸುಮ್ಮನೆ ಕುಳಿತರೆ ಬೆಳೆ ಬೆಳೆಯಲು ಕಷ್ಟವಾಗುತ್ತದೆ, ಆಹಾರದ ಅಭಾವ ತೋರುತ್ತದೆ, ದೇಶದ ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತದೆ, ಇದರಿಂದ ಜನರು ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಈ ರೀತಿಯಾಗಿ ನೀವು ಉತ್ತರವನ್ನು ಬರೆಯಬಹುದು. ಇಲ್ಲಿ ಆಟ ಆಡೋಣ ಬಾ ಅಂತ ಇದೆ. ಶಿಕ್ಷಕರ ಜೊತೆಗೆ ಇದನ್ನು ಆಟ ಆಡ್ರಿ. ಅದ್ರ ಜೊತೆಗೆ ಒಗಟು, ಇಲ್ಲಿ ಒಗಟಿವೆ, ಅವುಗಳನ್ನು ಬಿಡಿಸಿ ಓದ್ರಿ.
ಇಲ್ಲಿ ನೋಡ್ರಿ, ಒಗಟು ಓದಿ ಆನಂದಿಸಿ ಅಂತೈತಿ. ಇಲ್ಲಿ ಒಟ್ಟು ಅಕ್ಕ ಅಕ್ಕ ಗಿಡ ನೋಡು, ಗಿಡದ ಮೇಲೆ ಕಾಯಿ ನೋಡು, ಕಾಯಿ ತಿಂದರ ಬಾಯಿ ನೋಡು ಅಂತ ಹೇಳಿದೆ. ಇದು ಇಲ್ಲಿ ಏಲಕ್ಕಿ, ಇದರ ಉತ್ತರ ಏಲಕ್ಕಿ. ಎರಡನೇದು, ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ ಅಂದರೆ ಇಲ್ಲಿ ಹಲಸಿನ ಹಣ್ಣು. ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದೆ ಅಂದರೆ ಮಲ್ಲಿಗೆಯನ್ನ, ಮಲ್ಲಿಗೆ ಇದು ಉತ್ತರ. ಮಣ್ಣು ಕೊರೆದೆ ಕಲ್ಲು ಸಿಕ್ಕಿತು, ಕಲ್ಲು ಕೊರೆದೆ ಬೆಳ್ಳಿ ಸಿಕ್ಕಿತ್ತು, ಬೆಳ್ಳಿ ಕೊರೆದೆ ನೀರು ಸಿಕ್ಕಿತ್ತು. ಏನಪ್ಪ ಇದರ ಇದು ಮಕ್ಕಳೇ? ಇದು ತೆಂಗಿನಕಾಯಿ ಇದರ ಉತ್ತರ. ಧನ್ಯವಾದಗಳು ಈ ಪಾಠವನ್ನು ವೀಕ್ಷಿಸಿದ್ದಕ್ಕಾಗಿ. ನಮಸ್ಕಾರ.